ನಮಸ್ಕಾರ, ನಾನು Jayadev Hendre Rattihalli. ಈ ವಿಡಿಯೋದಲ್ಲಿ ಐದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಾಗಿದೆ. ಕೊನೆಯ ಪ್ರಶ್ನೆಯ ಉತ್ತರವನ್ನು ನೀವು ಕಮೆಂಟ್ ಮಾಡಿ ಉತ್ತರಿಸಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಸರಿಯಾದ ಉತ್ತರವನ್ನು ಪ್ರಕಟಿಸುತ್ತೇವೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ, ಯಾವ ವಿಟಮಿನ್ ಅನ್ನು ಹಾರ್ಮೋನ್ ಎಂದು ಪರಿಗಣಿಸಲಾಗುತ್ತದೆ? Option A vitamin A, option B vitamin B, option C vitamin C, option D vitamin D. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಎರಡನೇ ಪ್ರಶ್ನೆ, ಜಾನುವಾರುಗಳಲ್ಲಿ ಕಾಲುಬಾಯಿ ರೋಗ ಯಾವುದರಿಂದ ಉಂಟಾಗುತ್ತದೆ? Option A bacteria, option B virus, option C ಶಿಲೀಂಧ್ರ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ವೈರಸ್. ಮೂರನೇ ಪ್ರಶ್ನೆ, ಮನುಷ್ಯ ನರವ್ಯೂಹಕ್ಕೆ ಯಾವ ವಾಯು ಮಾಲಿನ್ಯಕಾರಕವು ಪರಿಣಾಮವನ್ನು ಉಂಟುಮಾಡುತ್ತದೆ? ಆಪ್ಷನ್ ಎ ಪಾದರಸ, ಆಪ್ಷನ್ ಬಿ ರಂಜಕ, ಆಪ್ಷನ್ ಸಿ ಗಂಧಕ, ಆಪ್ಷನ್ ಡಿ ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಎ ಪಾದರಸ. ಮುಂದಿನ ಪ್ರಶ್ನೆ, ಸೊಳ್ಳೆಗಳ ಜೀವವೈಜ್ಞಾನಿಕ ನಿಯಂತ್ರಣಕ್ಕಾಗಿ ಯಾವುದನ್ನು ಬಳಸುವರು? Option A gambusia, option B D A P, option C potassium, option D urea. ಸರಿಯಾದ ಉತ್ತರ ಆಪ್ಷನ್ ಎ ಗಂಬೂಸಿಯಾ. ಕೊನೆಯ ಪ್ರಶ್ನೆ, ಕ್ರಯೋಜೆನಿಕ್ ಟೆಕ್ನಾಲಜಿಯನ್ನು ಯಾವುದರಲ್ಲಿ ಬಳಸುವರು? ಆಪ್ಷನ್ ಎ ನೀರಾವರಿ ತಂತ್ರಜ್ಞಾನ, ಆಪ್ಷನ್ ಬಿ ಮೋಟಾರ್ ತಂತ್ರಜ್ಞಾನ, ಆಪ್ಷನ್ ಸಿ ರಾಕೆಟ್ ತಂತ್ರಜ್ಞಾನ, ಆಪ್ಷನ್ ಡಿ ವಿಮಾನ ತಂತ್ರಜ್ಞಾನ. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾವು ಈ ಪ್ರಶ್ನೆಯ ಉತ್ತರವನ್ನು ತಿಳಿಸುತ್ತೇವೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.